ಈ ಒಂದು ಕಲಾಕ್ಷೇತ್ರ ಡಾಕ್ಟರ್ ರಾಜ್ಕುಮಾರ್ ರವರ ಹೆಸರಿನಲ್ಲಿ ಕಲಾಕ್ಷೇತ್ರ ಕೂಡಲೇ ಇದು ಮರುಪ್ರಾರಂಭ ಆಗಬೇಕು ಕೂಡಲೇ ಮರುಪ್ರಾರಂಭ ಆಗಬೇಕು ಬಿಬಿಎಂಪಿ ಆಯುಕ್ತರಿಗೆ ನಾವು ಇಲ್ಲಿಂದನೇ ಮನವಿಯನ್ನ ಮಾಡ್ತಾ ಇದ್ದೀವಿ ಮತ್ತೆ ಮನವಿಯನ್ನ ಕೊಡುವಂತ ಒಂದು ಕೆಲಸವನ್ನ ಮಾಡುತ್ತೇವೆ ಆಯುಕ್ತರೇ ಮತ್ತೆ ಬಿಬಿಎಂಪಿ ಅಧಿಕಾರಿಗಳೇ ಡಾಕ್ಟರ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿರ್ತಕ್ಕಂಥ ಡಾಕ್ಟರ್ ರಾಜ್ಕುಮಾರ್ ಕಲಾಕ್ಷೇತ್ರ ಅನಾಥವಾಗಿ ಉಳಿಯೋದ್ ಬೇಡ ಅದಕ್ಕೆ ಜೀವ ತುಂಬುವಂತ ಒಂದು ಕೆಲಸವನ್ನ ನೀವು ಮಾಡಲೇಬೇಕು ಅಂದರೆ ಪುನರ್ ಉದ್ಘಾಟನೆಯನ್ನ ಮಾಡಬೇಕು ಅದನ್ನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ಬೇಕು ಒಂದು ವೇಳೆ ನಿಮ್ಮ ಕೈಲಿ ಆಗಲಿಲ್ಲ ಅಂದ್ರೆ ಕರ್ನಾಟಕ ಸಂಘಟನೆಗಳ ಕನ್ನಡ ಒಕ್ಕೂಟ ಅದನ್ನ ಬೀಗವನ್ನ ತೆಗೆದು ನಮ್ಮ ಕಚೇರಿಗೆ ನಾವು ಬಳಸ್ಕೊಳ್ತೀವಿ ಅಂತ ಈ ಮುಖೇನವಾಗಿ ನಿಮ್ಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ ಮತ್ತೊಮ್ಮೆ ಹೇಳಲಿಕ್ಕೆ ಇಷ್ಟಪಡ್ತೀವಿ ಕನ್ನಡ ನಾಡು ನುಡಿ ಜಲ ಗಡಿ ರೈತರ ಪರವಾಗಿ ಕಾರ್ಮಿಕರ ಪರವಾಗಿ ಹೋರಾಟ ಮಾಡುವಂತಹ ಕನ್ನಡ ಪರ ಹೋರಾಟಗಾರರು ಬೀಗವನ್ನು ತೆಗೆದು ಅದರೊಳಗಡೆ ಪ್ರವೇಶ ಮಾಡಿ ಅಧಿಕೃತವಾಗಿ ಅಂದ್ಕೊಳ್ಳಿ ಅಥವಾ ಅನಧಿಕೃತವಾಗಿ ಅನ್ಕೊಂಡ್ರೂ ಪರವಾಗಿಲ್ಲ ಕನ್ನಡದ ಸೈನಿಕರು ಅದನ್ನು ಬಳಕೆ ಮಾಡಿಕೊಂಡು ಒಂದು ರಿಕ್ವೆಸ್ಟ್ ಕೊಡ್ತೀವಿ ಒಂದು ರಿಕ್ವೆಸ್ಟ್ ಕೊಟ್ಟು ಮನವಿಯನ್ನ ಕೊಟ್ಟು ನೀವು ಉದ್ಘಾಟನೆ ಮಾಡಿ ಮರುಪ್ರಾರಂಭ ಮಾಡಿ ಅಂತ ಒಂದು ಮನವಿಯನ್ನ ಮಾಡ್ತೀವಿ ಮನವಿಗೆ ನೀವೇನಾದ್ರೂ ಬಗ್ಲಿಲ್ಲ ಅಂದ್ರೆ ನಾವು ಬೀಗ ತೆಗೆದು ಒಳಗಡೆ ಕುತ್ಕೊಂಡು ಕನ್ನಡ ನಾಡು ನುಡಿಗೋಸ್ಕರ ಸೇವೆಯನ್ನ ಮಾಡಲಿಕ್ಕೆ ನಾವು ಅದು ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ ಜೈ ಕರ್ನಾಟಕ ಮಾತೆ ಜೈ ಭುವನೇಶ್ವರಿ ಧನ್ಯವಾದಗಳು